ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ವಾರದ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದ ಎನ್ಎಸ್ಎಸ್ ನಾಯಕತ್ವ ಶಿಬಿರ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿಶ್ವವಿದ್ಯಾಲಯ ಮಟ್ಟದ ಎನ್ಎಸ್ಎಸ್ ಶಿಬಿರದ ಬಗ್ಗೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಡಿ ವಕ್ಕುಂದ್ರವರು ಹೇಳಿದರ ಬಗ್ಗೆ ಈ ವರದಿ ನೋಡಿ.
ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ವಿಶ್ವವಿದ್ಯಾಲಯದ ಸಂಯೋಜಿತವಾಗಿರುವಂತಹ ಸುಮಾರು ನೂರಾರು ಮಹಾವಿದ್ಯಾಲಯಗಳಿಂದ ಎರಡು ನೂರಕ್ಕೂ ಹೆಚ್ಚು ಸ್ವಯಂ ಸೇವಕ ಸೇವಕಿಯರು ದಾಂಡೇಲಿಗೆ ಬಂದು ಇಳಿತಾರೆ. ನಮ್ಮ ಮಹಾವಿದ್ಯಾಲಯದ ಸುಮಾರು ಐವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಜೊತೆ ಸೇರಿಕೊಳ್ತಾರೆ. ಏಳು ದಿನಗಳ ಕಾಲ ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವವನ್ನು ಬೆಳೆಸುವ ನಿಟ್ಟಿನಲ್ಲಿ ನಾಯಕ ನಾಯಕಿಯರನ್ನಾಗಿ ಅವರನ್ನು ರೂಪಿಸುವ ಉದ್ದೇಶದಿಂದ ಒಂದು ವಿಶಿಷ್ಟವಾದಂಥ ಅತ್ಯುತ್ತಮವಾದಂಥ ಪ್ರಯತ್ನವನ್ನು ಈ ಶಿಬಿರ ಮಾಡಲಿದೆ. ಬಹಳ ಮುಖ್ಯವಾಗಿ ಇವತ್ತು ಶ್ರಮದ ಬಗೆಗೆ ಅಗೌರವ ಸ್ಥಾಪನೆ ಆಗ್ತಾ ಇರುವ ಸಂದರ್ಭದಲ್ಲಿ ಯುವ ಸಮುದಾಯದಲ್ಲಿ ಗಾಂಧೀಜಿಯವರ ನಿಲುವು ಏನಿದೆ, ಶ್ರಮದ ಮೂಲಕ ಶಿಕ್ಷಣ ಅನ್ನುವಂಥ ತಿಳುವಳಿಕೆ ಏನಿದೆ, ಅದನ್ನು ಜಾಗೃತಗೊಳಿಸುವ ಉದ್ದೇಶದಿಂದ ಏಳು ದಿನಗಳಲ್ಲಿ ಒಂದು ಐದು ದಿನಗಳ ಕಾಲ ದಾಂಡೇಲಿಯ ವಿವಿಧ ಸ್ಥಳಗಳಲ್ಲಿ, ಗೌಳಿವಾಡ ಗ್ರಾಮದಲ್ಲಿ ಎರಡು ನೂರ ಐವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಂಡ ತಂಡವಾಗಿ ಮನಸ್ಸ ಶ್ರಮದಾನವನ್ನು ಕೈಗೊಳ್ತಾರೆ. ಅದು ಮುಗಿದ ಮೇಲೆ ವಿದ್ಯಾರ್ಥಿಗಳಲ್ಲಿ ಒಂದು ಸ್ವತಂತ್ರವಾದ ಚಿಂತನಾ ಶಕ್ತಿಯನ್ನು, ಪರಸ್ಪರ ಸಂವಹನ ಶಕ್ತಿಯನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶದಿಂದ ಗುಂಪು ಚರ್ಚೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಗುಂಪು ಚರ್ಚೆಯನ್ನು ಮುನ್ನಡೆಸಲಿಕ್ಕೆ ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಇದನ್ನು ಸಂಯೋಜಿಸಲಿಕ್ಕೆ ಗೆಳೆಯರು, ಸ್ನೇಹಿತರು ಬರ್ತಾ ಇದ್ದಾರೆ. ವಿದ್ಯಾರ್ಥಿಗಳಲ್ಲಿ ಖಿನ್ನತೆ, ಉದ್ಯೋಗಾವಕಾಶಗಳು, ಹೀಗೆ ಇವತ್ತು ಯುವ ಸಮುದಾಯ ಎದುರಿಸ್ತಾ ಇರುವ ಬಿಕ್ಕಟ್ಟುಗಳನ್ನು ಕುರಿತಂತೆ ಅವರ ಅಭಿಪ್ರಾಯಗಳನ್ನು ಮತ್ತು ಅವರು ಪರಸ್ಪರ ಚರ್ಚೆಯನ್ನು ಮಾಡುವುದರ ಮೂಲಕ ಅವರಿಗೊಂದು ವೈಚಾರಿಕ ವ್ಯಕ್ತಿತ್ವವನ್ನು ಕೊಡುವ ಪ್ರಯತ್ನವನ್ನು ಮಾಡಲಾಗ್ತದೆ. ಅದು ಮುಗಿದ ಮೇಲೆ ಬಹಳ ವಿಶಿಷ್ಟವಾದ ವಿಷಯಗಳನ್ನಿಟ್ಟುಕೊಂಡು ವಿಶೇಷ ಉಪನ್ಯಾಸಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಂವಿಧಾನದ ಅರಿವು, ಭಾರತದ ಪ್ರಜೆಗಳಾದ ನಾವು ಅನ್ನುವಂಥ ವಿಷಯದ ಮೇಲೆ ಸಂವಿಧಾನದ ಅರಿವನ್ನು ಮೂಡಿಸುವಂಥ ಉಪನ್ಯಾಸ, ಎಲ್ಲರ ನೋವನ್ನು ಬಲ್ಲವನಾದರೆ ಅನ್ನುವಂಥ ವಿಷಯದ ಮೇಲೆ ದಮನಿತ ಜಗತ್ತಿನ ಸಂಕಟಗಳನ್ನು ಚರ್ಚಿಸುವಂಥ ವಿಷಯ, ಇವ ನಮ್ಮವ ಇವ ನಮ್ಮವ ಅನ್ನುವಂಥ ವಿಷಯದಲ್ಲಿ ಧಾರ್ಮಿಕ ಸಾಮರಸ್ಯವನ್ನು ಹೇಳುವಂಥ ವಿಷಯ, ಒಳಗೆ ಸುಳಿಯುವ ಆತ್ಮ ಅನ್ನುವಂಥ ವಿಷಯದಲ್ಲಿ ಲಿಂಗ ಸಮಾನತೆಯನ್ನು ಬೋಧಿಸುವಂಥ ವಿಷಯ ಮತ್ತು ಬಹಳ ಮುಖ್ಯವಾಗಿ ಇರುವುದೊಂದೇ ಭೂಮಿ ಅನ್ನುವಂಥ ವಿಷಯದಲ್ಲಿ ಪರಿಸರ ಅರಿವನ್ನು ಮೂಡಿಸುವಂಥ ಪ್ರಯತ್ನ. ಇಂಥ ಗಂಭೀರವಾದ ವಿಷಯಗಳ ಬಗ್ಗೆ ಡಾಕ್ಟರ್ ಸಿದ್ದಗೌಡ ಪಾಟೀಲ್ರಂಥವರು, ಸದಾಶಿವ ಮರ್ಚಿ ಅಂತವರು, ಪ್ರಕಾಶ್ ಭಟ್ರಂಥವರು, ಶಂಕರ್ ಹಲ್ಗತ್ತಿ ಅಂತವರು, ಹೀಗೆ ಹಲವಾರು ಜನ ಆ ಕ್ಷೇತ್ರದಲ್ಲಿ ನುರಿತಂಥವರು ಉಪನ್ಯಾಸವನ್ನು ಮಾಡ್ತಾರೆ. ಅದು ಮುಗಿದ ಮೇಲೆ ಬಹಳ ಮುಖ್ಯವಾಗಿ ಈ ನಾಟಕಗಳ ಮೂಲಕ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಅರಿವಿನ ಚಿಂತನೆಯನ್ನು ಧಾರೆ ಎರೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಶ್ರೀಪಾದ್ ಭಟ್ ನಿರ್ದೇಶನದ ಮಂಟೇಸ್ವಾಮಿ ಕಾವ್ಯ ಆಗ್ಬೋದು, ಹುಲಿಗೆಪ್ಪ ಕಟ್ಟಿಮನಿಯವರ ನಿರ್ದೇಶನದ ಸಕುಬಾಯಿ, ಮತ್ತು ಜೊತೆಗಿರುವ ಚಂದಿರ, ಬಹಳ ಅದ್ಭುತವಾದ ನಾಟಕಗಳು ನಮ್ಮ ಕಾಲದ್ದು. ಆ ನಾಟಕಗಳ ಪ್ರದರ್ಶನವನ್ನು ಕೂಡ ನಾವು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೇವೆ. ಇಬ್ರಾಹಿಂ ಸಾಬ್ ವಲ್ಯಪ್ಪನವರ್ ಅವರ ಸೌಹಾರ್ದತಾ ಗೀತೆಗಳು ಇರ್ತವೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ವಿದ್ಯಾರ್ಥಿಗಳು ತಂಡ ತಂಡವಾಗಿ ಪ್ರತಿದಿನ ಈ ಸೇವಾ ಮನೋಭಾವದ ಹಾಡು, ಕುಣಿತ, ನಾಟಕಗಳು ಎಲ್ಲವನ್ನು ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಒಂದು ನಾಲ್ಕು ದಿನ ಅರಿವಿನ ಜಾಥಾಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದು ಪರಿಸರದ ಅರಿವಿನ ಜಾಥಾ, ಲಿಂಗ ಸಮಾನತೆಯ ಜಾಥಾ, ಆರೋಗ್ಯದ ಅರಿವಿನ ಜಾಥಾ, ಹೀಗೆ ಸಂವಿಧಾನಾತ್ಮಕ ಮೌಲ್ಯಗಳ ಅರಿವಿನ ಜಾಥಾ. ಪ್ಲೇ ಕಾರ್ಡ್ಗಳನ್ನು ಹಿಡ್ಕೊಂಡು ಊರು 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 ತುಂಬ ಅಡ್ಡಾಡ್ತಾ, ಹಾಡುಗಳನ್ನು ಹಾಡ್ತಾ, ಬೀದಿ ನಾಟಕಗಳನ್ನು ಮಾಡ್ತಾ ವಿದ್ಯಾರ್ಥಿಗಳು ಇಡೀ ಸಮಾಜಕ್ಕೆ ಒಂದು ಜಾಗೃತಿಯ ಸಂದೇಶವನ್ನು ಬೀರುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಒಂದು ವಿಶಿಷ್ಟವಾದ ಇದರಲ್ಲಿ ಈ ಒಂದು ಶಿಬಿರದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿಗಳು, ಉಪಕುಲಪತಿಗಳು, ಏನು ನಮ್ಮ ಕುಲ ಸಚಿವರುಗಳು, ಗುಡಿಸಿ ಸರ್ನ ಒಳಗೊಂಡಂಗೆ, ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಗುಡಿಸಿ ಸರ್ನ ಒಳಗೊಂಡಂಗೆ ಹಲವಾರು ಜನ ಅಧಿಕಾರಿಗಳು, ಡಾಕ್ಟರ್ ಎಂ ಬಿ ದಳಪತಿಯವರು ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿಗಳು, ಇವರೆಲ್ಲ ಭಾಗವಹಿಸ್ತಾರೆ. ಈ ಒಂದು ಸಮಾರಂಭಕ್ಕೆ ಈ ಭಾಗದ ಆಸಕ್ತರಾಗಿರುವಂತಹ ಎಲ್ಲ ಹಿರಿಯರು, ಸ್ನೇಹಿತರು ಭಾಗವಹಿಸ್ಬೋದು ಮತ್ತು ಶ್ರಮದಾನದ ವೇಳೆಯಲ್ಲಿ ಅವರ ಜೊತೆ ನಿಂತುಕೊಂಡು ಸಪೋರ್ಟ್ ಮಾಡಬೇಕು. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಜೊತೆ ಹಿರಿಯರು, ಗೆಳೆಯರು ಬಂದು ನಿಂತರೆ ಅವರಿಗೊಂದು ಪ್ರೇರಣೆ ಆಗ್ತದೆ. ಮತ್ತು ಇದನ್ನು ಸಂಪೂರ್ಣವಾಗಿ ಸಂಘಟಿಸಿದ್ದು ದಾಂಡೇಲಿಯ ಹಿರಿಯರು, ಸಮಾಜ ಸುಧಾರಕರು, ದಾನಿಗಳು ನೀಡಿದ ಅಪಾರವಾದ ಪ್ರೇರಣೆಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಸಂಘಟಿಸ್ತಾ ಇದ್ದೇವೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು, ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.